ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂತಹ ಬ್ರಿಜೇಶ್ ಚೌಟರನ್ನು ದೊಡ್ಡದಾಗಿರ್ತಕ್ಕಂಥ ಅಂತರದಿಂದ ಗೆಲ್ಲಿಸಬೇಕು ಅಂತಕ್ಕಂಥ ಯೋಚನೆಯ ಅಡಿಯಲ್ಲಿ ನಾವೆಲ್ಲ ಸಂಕಲ್ಪವನ್ನು ಮಾಡಿದ್ದೇವೆ ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದಲ್ಲಿ ನರೇಂದ್ರ ಮೋದಿಯ ನೇತೃತ್ವದ ಸರ್ಕಾರ ಬಂದರದ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂತಹ ಅನೇಕ ದೇಶದ ಗೌರವವನ್ನು ಹೆಚ್ಚಿಸತಕ್ಕಂತಹ ಕೆಲಸ ಈ ದೇಶದ ವಿಚಾರಕ್ಕೋಸ್ಕರ ಹೋರಾಟ ಮಾಡತಕ್ಕಂತಹ ಕಾರ್ಯಕರ್ತರುಗಳ ಪರವಾಗಿ ನಿಲ್ಲತಕ್ಕಂತಹ ಅನೇಕ ವಿದ್ಯಮಾನಗಳು ಇವೆಲ್ಲದರ ನಡುವೆ ಜಗತ್ತು ಈ ದೇಶಕ್ಕೆ ಗೌರವ ಕೊಡಬೇಕು ಅನ್ನತಕ್ಕಂತಹ ವಾತಾವರಣ ಸನ್ನಿವೇಶ ನಿರ್ಮಾಣ ಆಗತಕ್ಕಂತಹ ಕಾಲಘಟ್ಟದಲ್ಲಿ ಇವತ್ತು ಆಗಬೇಕಾಗಿರತಕ್ಕಂತಹ ಅನೇಕ ಸಂಗತಿಗಳು ಬೆಳವಣಿಗೆಗಳು ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಬೆಂಗಳೂರುಗಳಲ್ಲಿ ಕರ್ನಾಟಕ ಸರ್ಕಾರ ಮಾಡ್ತಾ ಇರತಕ್ಕಂತಹ ಮುಸಲ್ಮಾನರ ತುಷ್ಟೀಕರಣ ಮತ್ತು ಹಿಂದೂ ವಿರೋಧಿ ನೀತಿಯ ವಿರುದ್ಧ ನಾವೆಲ್ಲರೂ ಂತಹ ಸನ್ನಿವೇಶದಲ್ಲಿ ಪ್ರಧಾನಿಯವರು ಆರ್ಟಿಕಲ್ ನಡೆದಿರತಕ್ಕಂತಹ ಅನೇಕ ಬೆಳವಣಿಗೆಗಳು ಸಿಎ ಕಾನೂನುಗಳನ್ನು ಮಾಡಬೇಕು ಅನ್ನತಕ್ಕಂತಹ ಹೆಜ್ಜೆಯನ್ನು ಇಟ್ಟಿರತಕ್ಕಂತಹ ಸಂದರ್ಭದಲ್ಲಿ ನಡೆದಿರತಕ್ಕಂತಹ ಅನೇಕ ಸಂಗತಿಗಳು ಈ ರಾಷ್ಟ್ರದ ಕೃಷಿಕನ ಬದುಕು ಸ್ವಾಭಿಮಾನದಿಂದ ಕೊಡಬೇಕು ಅಂತಕ್ಕಂತಹ ಯೋಜನೆಯಡಿಯಲ್ಲಿ ಇಟ್ಟಿರತಕ್ಕಂತ ಸಂದರ್ಭದಲ್ಲಿ ನಡೆದಿರತಕ್ಕಂತಹ ಅನೇಕ ಸಂಗತಿಗಳು ಮತ್ತು ಸೂಕ್ಷ್ಮತೆಯನ್ನ ನಾವೆಲ್ಲ ಇವತ್ತು ಅರಿತಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ ಇವತ್ತು ಶಿಕ್ಷಣಕ್ಕೆ ವಿಶೇಷವಾಗಿರತಕ್ಕಂತಹ ಒತ್ತು ಕೊಡಬೇಕು ಅಂತಕ್ಕಂತಹ ಯೋಚನೆ ಅಡಿಯಲ್ಲಿ ಇವತ್ತು ವೈದ್ಯಕೀಯ ಕಾಲೇಜು ಇಂಜಿನಿಯರಿಂಗ್ ಕಾಲೇಜುಗಳನ್ನ ಅನೇಕ ಸ್ಥಾಪನೆ ಮಾಡತಕ್ಕಂತಹ ಸಂಗತಿಗಳು ಈ ಸಮಾಜದ ಕೆಟ್ಟ ಕಡೆಯ ವ್ಯಕ್ತಿಯು ಕೂಡ ಸ್ವಾಭಿಮಾನದಿಂದ ಬದುಕಬೇಕು ಮತ್ತು ಈ ಸಮಾಜದ ಜೊತೆ ಜೊತೆಗೆ ಹೆಜ್ಜೆ ಮಾಡಿರ್ತಕ್ಕಂತಹ ಅನೇಕ ಯೋಜನೆಗಳು ಯುವಕರಿಗೆ ಕೆಲಸವನ್ನ ಕೊಟ್ಟು ಸಾಮಾಜಿಕವಾಗಿರ್ತಕ್ಕಂತ ಬದಲಾವಣೆಯನ್ನ ಪರಿವರ್ತನೆಯನ್ನು ಮಾಡ್ತಾ ಈ ರಾಷ್ಟ್ರದ ಸತ್ಪೋಜೆಗಳನ್ನಾಗಿ ಅವರನ್ನ ರೂಪುಗೊಳಿಸಬೇಕು ಅಂತ ಅಡಿಯಲ್ಲಿ ಅನುಷ್ಠಾನಗೊಂಡಿರತಕ್ಕಂತಹ ಮುದ್ರಾ ಯೋಜನೆ ಅಂತ ಅನೇಕ ಸಂಗತಿಗಳು ಇವತ್ತು ಗೂಡಂಗಡಿಯಲ್ಲೂ ಕೂಡ ಹಣವನ್ನ ಕೊಡೋದಕ್ಕೆ ಯೋಚನೆ ಮಾದರಿಯ ಅನೇಕ ಈ ರೀತಿಯ ಅನೇಕ ಅಭಿವೃದ್ಧಿಯ ಜೊತೆಗೆ ಮುಂದಿನ ನೂರಾರು ವರ್ಷಗಳ ಕಾಲ ಈ ರಾಷ್ಟ್ರ ಹೇಗಿರಬೇಕು ಈ ರಾಷ್ಟ್ರದ ಗೌರವ ಈ ರಾಷ್ಟ್ರದ ಸಾರ್ವಭೌಮತೆಯನ್ನ ಎತ್ತಿ ಹಿಡಿಯತಕ್ಕಂತಹ ವಾತಾವರಣ ಈ ದೇಶದಲ್ಲಿ ಆಗುವುದರ ಮತ್ತು ಜೊತೆಗೆ ಭಾರತಕ್ಕೆ ಗೌರವ ಕೊಡತಕ್ಕಂತಹ ಸನ್ನಿವೇಶ ನಿರ್ಮಾಣ ಆಗಬೇಕು ಅಂತಕ್ಕಂತಹ ಯೋಚನೆಯಡಿಯಲ್ಲಿ ದೇಶದ ಪ್ರಧಾನಿ ಅವರು ಕೆಲಸ ಮಾಡಿದ್ದಾರೆ ಇವತ್ತು ಶ್ಯಾಮ್ ಪ್ರಕಾಶ್ ಮುಖರ್ಜಿ ದೀನ್ ದಯ ಉಪಾಧ್ಯಾಯ ಂತಹ ಶ್ರೇಷ್ಠ ನಾಯಕರು ಹಾಕಿಕೊಟ್ಟಿರ್ತಕ್ಕಂತ ಯೋಚನೆಗಳನ್ನ ಸಂಕಲ್ಪವನ್ನಾಗಿ ಸಾಂದರ್ಭಿಕ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆ ಅಂತ ಒಳ್ಳೆಯ ಯೋಜನೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡುವುದರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಅಭಿವೃದ್ಧಿ ಅನೇಕ ಸಂಘಟನೆಗಳು ಕಳೆದ ಹದಿನೈದು ವರ್ಷಗಳಲ್ಲಿ ಈ ಕ್ಷೇತ್ರವನ್ನು ಕುಮಾರ್ ಕಟೀಲ್ ಅವರ ಮುಖಾಂತರ ಆಯಿತು ಇವತ್ತು ದೇಶದಲ್ಲಿ ಬದಲಾವಣೆ ಆಯ್ಕೆ ಮಾಡಬೇಕು ಆ ಸಾಮಾನ್ಯ ಕಾರ್ಯಕರ್ತನ ಜ್ವರೆಯಾಗಿ ಈ ರಾಷ್ಟ್ರದ ಪ್ರಧಾನಿಯವರ ಯೋಚನೆಗಳನ್ನ ಸಾಕಾರು ಅಂತ ಯೋಚನೆ ಇಡಿಯಲ್ಲಿ ಇವತ್ತು ಒಬ್ಬ ಯೋಗ್ಯ ಸಮರ್ಥ ವಿದ್ಯಾವಂತ ಅಭ್ಯರ್ಥಿಯನ್ನ ನಮ್ಮ ನಮಗೆ ರಾಷ್ಟ್ರದ ನಾಯಕರು ಕೊಟ್ಟಿದ್ದಾರೆ ಬ್ರಿಜೇಶ್ ಚೌಟಾರ್ ಅವರು ಇವತ್ತು ಸೈನಿಕರಾಗಿ ಈ ರಾಷ್ಟ್ರದ ಗೌರವವನ್ನು ಹೆಚ್ಚಿಸತಕ್ಕಂತಹ ಮತ್ತು ಈ ರಾಷ್ಟ್ರಕ್ಕೆ ಒಂದು ಶಕ್ತಿಯನ್ನು ಕೊಡಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಮಾಡಿದವರು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಪಕ್ಷದ ವಿವಿಧ ಹುದ್ದೆಗಳನ್ನ ನಿಭಾಯಿಸಿ ಈ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಾ ಈ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕರ್ತರ ಮಾನಸಿಕತೆಯನ್ನ ಅರಿತುಕೊಂಡು ಕೆಲಸ ಮಾಡಿರತಕ್ಕಂತಹ ಬ್ರಿಜೇಶ್ ಚೌಟಾರ್ ಅವರು ಇವತ್ತು ಅಭ್ಯರ್ಥಿಯಾಗಿ ನಮ್ಮ ಜೊತೆಗೆ ಇದ್ದಾರೆ ನಮ್ಮೆಲ್ಲರ ಗುರಿಯಿಂದ ಇರುವಂತದ್ದು ನಾಲ್ಕು ಲಕ್ಷಗಳ ಮತಗಳ ಅಂತರದಲ್ಲಿ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸುವುದರ ಮುಖಾಂತರ ಮತ್ತೆ ಹಿಂದುತ್ವದ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆ ಆಗಬೇಕು ತೊಂಬತ್ತು ತೊಂಬತ್ತೆಂಟು ವರ್ಷಗಳ ಸುದೀರ್ಘವಾಗಿರತಕ್ಕಂತಹ ಹೋರಾಟಗಳು ಸಂಘರ್ಷಗಳು ಅಪಮಾನಗಳು ಅವಮಾನಗಳು ನಡೆದಂತಹ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಶಕ್ತಿಯನ್ನು ತುಂಬಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಯನ್ನ ಸಾಕಾರಗೊಳ್ಳಬೇಕು ನೂರು ವರ್ಷ ಆಗತಕ್ಕಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ನಮ್ಮೆಲ್ಲರ ಆಶಯವಾಗಿರ್ತಕ್ಕಂಥ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಹಕಾರಗೊಳ್ಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಬ್ರಿಜೇಶ್ ಚೌಟರನ್ನ ಮತ್ತೆ ದೊಡ್ಡ ಅಂತರದಿಂದ ಗೆಲ್ಲಿಸಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯದಿರತಕ್ಕಂತಹ ಅನೇಕ ಬೆಳವಣಿಗೆಗಳು ಈ ಸಮಾಜದ ಈ ಪಕ್ಷದ ಈ ರಾಷ್ಟ್ರೀಯತೆ ಕೆಲಸವನ್ನು ಮಾಡತಕ್ಕಂತಹ ಕಾರ್ಯಕರ್ತರ ಮೇಲೆ ಕಾರಣ ಕೇಸು ದಾಖಲು ಮಾಡಿ ಅವರನ್ನ ಜೈಲಿಗೆ ಹಾಕತಕ್ಕಂತಹ ಅನೇಕ ಸಂಗತಿಗಳು ಹಿಂದುತ್ವದ ಕೆಲಸವನ್ನು ಮಾಡತಕ್ಕಂತಹ ಕಾರ್ಯಕರ್ತರ ಮೇಲೆ ವಿನಾಕಾರಣ ಗುಂಡಾಗಿರಿಯ ಮುಖಾಂತರ ಅವರ ಮೇಲೆ ಸವಾರಿ ಮಾಡತಕ್ಕಂತಹ ಪ್ರವೃತ್ತಗಳು ಯಾವ ಈ ಸಮಾಜದ ಶಕ್ತಿಯನ್ನ ಶಕ್ತಿಯಾಗಿ ಪಕ್ಷದ ಕೆಲಸವನ್ನ ಮಾಡತಕ್ಕಂತಹ ಕಾರ್ಯಕರ್ತರ ಮನೆಗೆ ಗುಂಡ ಸಂಸ್ಕೃತಿಯ ಮುಖಾಂತರ ಕಾಂಗ್ರೆಸಿನ ಕಾರ್ಯಕರ್ತರು ಹೋಗಿ ಮತ್ತೆ ಸವಾರಿ ಮಾಡತಕ್ಕಂತ ಪ್ರಯತ್ನ ನಿಲ್ಲಬೇಕಾಗಿದ್ರೆ ನಾವು ನಾಲ್ಕು ಲಕ್ಷ ಮಠಗಳ ದೊಡ್ಡ ಮಠಗಳ ಅಂತರದಿಂದ ಬ್ರಿಜೇಶ್ ಚೌಟರನ್ನ ಅನ್ನ ಆರಿಸಲೇಬೇಕು ಆ ಹಿನ್ನೆಲೆಯಲ್ಲಿ ಮೂವತ್ತು ದಿವಸಗಳ ಕಾಲಾವಕಾಶ ನಮಗೆಲ್ಲರಿಗೂ ಇದೆ ಆ ಮೂವತ್ತು ದಿವಸಗಳ ಕಾಲಾವಕಾಶದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಕೊಟ್ಟ ಎಲ್ಲ ಯೋಜನೆಗಳ ಬಗ್ಗೆ ಮನೆ ಮನೆಗೆ ತಿಳಿಸಬೇಕಾಗಿರ್ತಕ್ಕಂಥ ಕೆಲಸಗಳನ್ನ ನಾವೆಲ್ಲರೂ ಮಾಡೋಣ ಮುಂದಿನ ನಮ್ಗೆಲ್ಲರಿಗೂ ದಿವಸಗಳು ನಮ್ಗೆಲ್ಲರಿಗೂ ಸಂತೋಷದ ದಿನಗಳಾಗಲಿ ಯಾವ ನಮ್ಮ ಅಸ್ಮಿತೆಯ ಭಾಗವಾಗಿರತಕ್ಕ ಮಂದಿರದ ಲೋಕಾರ್ಪಣೆಯ ಆ ಸಂದರ್ಭ ಸಂತೋಷದ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ ಈ ಹಿನ್ನೆಲೆಯಲ್ಲಿ ಮತ್ತೆ ಹಿಂದುತ್ವವನ್ನ ಮತ್ತೆ ಅಭಿವೃದ್ಧಿಯನ್ನ ರಾಷ್ಟ್ರೀಯತೆಯ ವಿಚಾರಧಾರೆಗಳನ್ನ ಈ ಸಮಾಜಕ್ಕೆ ಕೊಡಬೇಕಾಗಿರ್ತಕ್ಕಂತ ಸಂದರ್ಭದಲ್ಲಿ ನಾವೆಲ್ಲರೂ ಮುಂದಿನ ಆ ಲೋಕಸಭಾ ಚುನಾವಣೆಯಲ್ಲಿ ತಾವರೆ ಗುರುತಿಗೆ ಮತವನ್ನ ಇಟ್ಟು ಪುತ್ತೂರು ಕ್ಷೇತ್ರದಲ್ಲಿ ಒಂದರಿಂದ ಒಂದು ಕಾಲು ಲಕ್ಷದ ಮತವನ್ನ ಬೃಜೇಶ್ ಚೌಟಿ ಕೊಡುವ ಇತಿಹಾಸದ ಪುಟಗಳಲ್ಲಿ ಸೇರಿಸತಕ್ಕಂತಹ ಸೂಕ್ಷ್ಮತೆಯನ್ನ ಅರಿತುಕೊಂಡು ಈ ದಿವಸದಿಂದಲೇ ನಾವೆಲ್ಲರೂ ಚುನಾವಣಾ ರಾಜಕಾರಣದಲ್ಲಿ ಚುನಾವಣಾ ಕೆಲಸ ಕಾರ್ಯಗಳಲ್ಲಿ ಸಕ್ರಿಯರಾಗೋಣ ಆ ಮಾಲಿಂಗೇಶ್ವರ ದೇವರು ನಮಗೆಲ್ರಿಗೂ ಆ ಶಕ್ತಿಯನ್ನು ಕೊಡ್ಲಿ ಅನ್ನತಕ್ಕಂತಹ ಆಶಯದ ಜೊತೆಗೆ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಭಾರತ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ